ನೋಡ್ರಿ, ಇಷ್ಟೊತ್ತು ಬ್ಲಡ್ ಟೆಸ್ಟ್ ಮಾಡಕ್ ಕೊಟ್ಟೆ. ಆಮೇಲೆ ಏನಾದ್ರು ಸ್ಕ್ಯಾನಿಂಗ್ ಮಾಡಿದ್ರು, ಬ್ಲಡ್ ಟೆಸ್ಟ್ ಆಯ್ತು. ಇನ್ನೂ ರಿಪೋರ್ಟ್ಗಳು ಬಂದಿಲ್ಲ. ಬೇರೆ ಚೆಕ್ ಎಲ್ಲ ಮಾಡಿದ್ರು, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರು. ಆಮೇಲೆ ಬ್ಲಡ್ ಟೆಸ್ಟ್ ಮತ್ತ ಸ್ಕ್ಯಾನಿಂಗ್ ಎರಡು ಬಂದ್ಮೇಲೆ ಗೊತ್ತಾಕೈತಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಇಲ್ಲ ಅಂತ. ಸ್ಕ್ಯಾನಿಂಗ್ ಮಾಡಕ್ಕೆ ತುಂಬಾ ಕಾಡಿಸ್ತು. 2 ಟೈಮ್ ಹೋದೆ, ಸ್ಕ್ಯಾನಿಂಗ್ ಮಾಡಕ್ಕೆ ಆಗ್ಲಿಲ್ಲ. ಆಮೇಲೆ 3ನೇ ಟೈಮ್ ಹೋದಾಗ ಮಾಡಿದ್ರು. ಇನ್ನ ಅರ್ಧ ತಾಸೆ ಒಂದ್ ತಾಸ್ ಬಿಟ್ಟು ರಿಪೋರ್ಟ್ ನ ಕೊಡ್ತೀನಿ ಅಂತ ಹೇಳ್ಯಾರ. 3 ಗಂಟೆಕ ಬ್ಲಡ್ ಟೆಸ್ಟ್ ಬರ್ತದ ಅಂತ ಹೇಳ್ಯಾರ. ನೋಡ್ಬೇಕು ಏನೇನ್ ಬರ್ತದ ಅಂತ ಹೇಳ್ಬಿಟ್ಟು. ಬೆಳ್ತನ ನಿದ್ದಿಗಟ್ಟು ಬಂದೀನಿ, ನಿದ್ದೆ ಬರಾಕತ್ತೈತಿ, ಮಲ್ಕೊಳಕ್ ಜಾಗ ಇಲ್ಲ. ಹೊರಗ ಮಳಿ ಬರಾಕತ್ತದ. ಇಲ್ಲಿ ಮಕ್ಕೋಬೇಕಂದ್ರ ಇವ್ರ ಏನಾದ್ರು ಅಂತಾರ ಅಂತ ಹೇಳ್ಬಿಟ್ಟು ಮೇಕ್ತೀನಿ. ಮೊಬೈಲ್ ನೋಡ್ಬೇಕಂದ್ರ ಮೊಬೈಲ್ದಾಗ ಚಾರ್ಜು ಇಲ್ಲ, ಇಲ್ಲಿ ಚಾರ್ಜ್ ಹಾಕಾಕ ಸ್ವಿಚ್ ಇಲ್ಲ. ದವಾಖಾನಿಗ್ ಬಂದ್ರ ಬಾಳ ಹೈರಾಣ ಐತಿ. ಈಗ ಆಗಲ ಊಟ ಮಾಡ್ದೇವಿ ಅವ್ವ, ನಾವ್ ಹೊರಗ್ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬಂದ್ ಕುಂತೀವಿ. ಇನ್ನು 3 ಗಂಟೆಗ ವೇಟ್ ಮಾಡ್ಬೇಕು. ಈಗ 1 ಆಗೈತಿ, ಇನ್ನು 2 ತಾಸ್ ಕುಂದ್ರಬೇಕು ನಾನು. ನಮ್ಮವ್ವ ಅಲ್ಲಿ ಮಕ್ಕೊಂಡ, ನಾನು ಕುಂದ್ರಿಸ್ಬಿಟ್ಟು ಹೋಗಿ ಮಕ್ಕೊಂಡಾಳಲ್ಲಿ. ನಮ್ ಬ್ಯಾಗ್ ಅದೆಲ್ಲ ಇಲ್ಲೇ ಇಟ್ಕೊಂಡ್ ಕೂತೀನಿ ನೋಡ್ರಿ. ಇದು ಬಿ ಎಡ್ಲಿ ದವಾಖಾನೆ, ಬಿಜಾಪುರ್ ಬಿ ಎಡ್ಲಿ ದವಾಖಾನೆ ಇದು. ಓಕೆ, ಮತ್ ಸಿಗ್ತೀನಂತ ನಿಮ್ಗ. ರಿಪೋರ್ಟ್ ಎಲ್ಲ ಬರ್ಲಿ, ರಿಪೋರ್ಟ್ ಬಂದ ಮೇಲೆ ಏನಾಯ್ತು ಅಂತ ಕೂಡ ನಿಮ್ಗ ಹೇಳ್ತೀನಂತ. ಅಡ್ಮಿಟ್ ಮಾಡ್ಕೋತಾರ, ಮನೆಗ್ ಕಳಿಸ್ತಾರಂತ ಗೊತ್ತಿಲ್ಲ. ಒಟ್ರಲ್ಲೇ ನಾನು ಆಪರೇಷನ್ ಮಾಡ್ಕೋಬೇಕಂತಾನೆ ಡಿಸೈಡ್ ಮಾಡ್ಕೊಂಡೆ ಬಂದೀನಿ. 3 ವರ್ಷದಿಂದ ತಡ್ಕೊಂಡ್ ತಡ್ಕೊಂಡ್ ಸಾಕಾಗೈತಿ. ಹಾಗಾಗಿ ಆಪರೇಷನ್ ಮಾಡ್ಕೋಬೇಕಂತಾನೆ ಬಂದೇನೆ. ಗೊತ್ತಿಲ್ಲ, ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗೋದು ರಿಪೋರ್ಟ್ನಾಗ ಏನ್ ಬರ್ತದ ಅಂತ ಹೇಳಿ. ಕಾಯೋಣ್ರಂತ ಅಲ್ಲಿವರೆಗೂ. ದವಾಖಾನಿಗ್ ತೋರ್ಸ್ಕೊಂಡು ಇಂಡಿಗೆ ಬಂದೀವ್ರಿ. ಏನೇನಾಯ್ತು ಏನೇನಿಲ್ಲ ಅಂತ ಮನಿಗ್ ಹೋಗಿ ಹೇಳ್ತೀನಿ. ಇದ್ರ ಮನಿಗ್ ಹೋಗಿ ಹೇಳ್ತೀನಿ. ಬಿಜಾಪುರದಿಂದ ಸೀದಾ ಎಲ್ಲಾ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಎಲ್ಲಾ ರಿಪೋರ್ಟ್ ಬಂತು, ಎಲ್ಲಾ ತಗೊಂಡು ಬಂದೀವಿ. ಈಗ ಟೈಮ್ 8 ಆಗೈತಿ, ಟೈಮ್ 8 ಆಗೈತಿ. ಇವಾಗ ಬಸ್ ಬಂತು. ಇದು ಇಂಡಿ ಬಸ್ ಸ್ಟ್ಯಾಂಡ್ ಇಂದ ಇವಾಗ ನಮ್ಮ ಊರಿಗೆ ಹೊಂಟಿವಿ ಲಚ್ಚಾಣಕ. ನಾನು ಮನಿಗ್ ಹೋದ್ಮೇಲೆ ಅಥವಾ ನಾಳಿನ ವಿಡಿಯೋದಾಗ ಹೇಳ್ತೀನಿ ಏನಾಯ್ತು ಏನಿಲ್ಲ ಅಂತ. ಟೈಮ್ ಇಲ್ಲ ನನಗ, ಮತ್ತ ನಾಳೆ ಮುಂಜಾನೆ 6 ಗಂಟೆಗೆ ಮತ್ತೆ ದವಾಖಾನಿಗ್ ಹೋಗುದೈತಿ. ಗೊತ್ತಿಲ್ಲ ಏನಾಕೇತಂತ. ಹೋದ್ಮೇಲ ಏನಾಕೇತಿ ನೋಡ್ಬಿಟ್ಟು ಹೇಳ್ತೀನಂತ ನಿಮಗ. ಏನಾಗಿತ್ತು, ಎದ್ರ ಸಲ ದವಾಖಾನಿಗ್ ಹೋಗಿದ್ದೆ ಎಲ್ಲಾನು ಕೂಡ ಹೇಳ್ತೀನಿ. ಆದ್ರೆ ನಾಳೆ ಆಗುತ್ತೋ ಇದೇ ವಿಡಿಯೋದಾಗ ಆಗುತ್ತೋ ಗೊತ್ತಿಲ್ಲ. ಎಲ್ಲಾರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನ್ ಇವಾಗ ಲಚ್ಚಾಣ್ಕೊಂತೀನಿ ತವ್ರ ಮನಿಗೆ. ಅಲ್ಲಿ ಹೋದ್ಮೇಲೆ ಮತ್ತ ನಿಮ್ಗ ಸಿಗ್ತೀನಂತ. Hi hello friends, welcome to Pooja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದೀನಿ ನೋಡಿ. ನಡ್ಕೊಂಡ ಹೋಗೋಣ ಬಿಡು. ಏವಾ ಹೋಲಿಗೆ ಬಿಡಲ್ಲ, ನಡ್ಕೊಂಡು ಹೋಗೋಣ, ಸುಮ್ಮನೆ ಇರು. ಈಗೇನು ಅವಸರ? ಮತ್ತೆ ಬಂದಿರೋ ದವಾಖಾನೆಗೆ ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೋಗೋದಕ್ಕೆ 9 ಆಯ್ತು ಟೈಮ. ಅಲ್ಲಿ ಲೈಟ್ ಇರಲಿಲ್ಲ, ಕತ್ತಲಾಗ ಏನು ವಿಡಿಯೋ ಮಾಡೋದಂತ ಮಾಡಲಿಲ್ಲ. ಹಾಗಾಗಿ ಈಗ ಮತ್ತೆ ಹೊಂಟಿವಿ, ನಡ್ಕೊಂಡು ಹೋಗಂಬ ಅಲ್ತಾನ. ಹಾಗಾಗಿ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಿಜಾಪುರಕ್ಕೆ ಬಂದೀವಿ, ಮುಂಜಾನೆ 8ಕ್ಕೆ ಇಲ್ಲಿ ಬಂದು ಇಳ್ಕೊಂಡಿವ್ರಿ. ಈಗ ದವಾಖಾನೆಗೆ ಹೋಗ್ಬೇಕು. ನಮ್ಮ ಆಟೋಕ್ಕೆ ಹೋಗೋ ಮನಾಗತ್ತಾಳ, ನಾನೇ ಬ್ಯಾಡ ಅಂದೆ. ನಡ್ಕೊಂಡು ಹೋದ್ರೆ ಸ್ವಲ್ಪ ಆರಾಮ ಅನಿಸ್ತೈತಿ. ಇಷ್ಟ ಹೇಳ್ತಾನೆ ಬಸ್ನಾಗ ಬಂದಿವಲ್ಲ, ನನಗೇನೋ ಗೊತ್ತಿಲ್ಲ, ಜಾಸ್ತಿ ಬಸ್ನಾಗ ಆಟೋದಾಗ ಓಡೋಕೆ ಇಷ್ಟ ಆಗಲ್ಲ. ಸ್ವಲ್ಪ ನಡ್ಕೊಂಡು ಹೋದ್ರೇ ಆರಾಮ ಅನಿಸ್ತೈತಿ. ಹಾಗಾಗಿ ನಡ್ಕೊಂಡು ಹೊಂಟೀವಿ. ಇವತ್ತು ಹೋದ್ಮೇಲೆ ದವಾಖಾನೆಗೆ ಇವತ್ತು ಹೋಗಿ ಅಡ್ಮಿಟ್ ಆಗಬೇಕು ಹೊಂಟೀವಿ. ಅಡ್ಮಿಟ್ ಆತೀವಿ ಇವತ್ತು ಹೋಗಿ. ಇವತ್ತೋಗಿ ಅಡ್ಮಿಟ್ ಆದ್ಮೇಲೆ ಏನು ಆಕೈತಂತ ನೆಕ್ಸ್ಟ್ ನಿಮ್ಗೆ ಹೇಳ್ತೇನಂತ. ರಿಪೋರ್ಟ್ ಒಳಗೆ ಏನು ಬಂದಂತ ಹೇಳ್ತೀನಿ ಅಂತ ಹೇಳಿದ್ರೆ ಟೈಮ್ ಸಿಕ್ಕಿಲ್ಲ ಹೇಳಕ್ಕೆ. ಮತ್ತು ನಾನು ಆಮೇಲೆ ಹೇಳ್ತೀನಿ. ನನಗೆ ಸ್ವಲ್ಪ ಟೈಮ್ ಬೇಕು, ಓಡಾಡೋಕೆ ಟೈಮ್ ಆಗತೈತಿ. ಹಾಗಾಗಿ ಟೈಮ್ ಸಿಕ್ತಂದ್ರೆ ಖಂಡಿತ ನಿಮ್ಗೆ ರಿಪೋರ್ಟ್ ಒಳಗೆ ಏನು ಬಂದದಂತ ತಿಳಿಸ್ತೀನಿ. ಸದ್ಯಕ್ಕೆ ಈಗ ಹೋಗುಣ್ರಿ ಹಾಸ್ಪಿಟ್ಲಿಗೆ. ಇವತ್ತು ಏನೇನು ಮಾಡ್ತಾರೆ ನೋಡಬೇಕು. ನಿನ್ನೆ ಒಂದು 2-3 ಥರ ಬ್ಲಡ್ ಟೆಸ್ಟ್ ಮಾಡ್ಯಾರ. ಅದೇನೋ ECG CCG ಏನೇನೋ ಹೇಳಿದ್ರು, ಅದೆಲ್ಲ ಚೆಕ್ ಮಾಡಿದ್ರು. ನೋಡೋಣ ಇವತ್ತು ಏನು ಮಾಡ್ತಾರ ಅಂತ ಹೇಳ್ಬಿಟ್ಟು. ಟೋಪಿ ಚಂದ ನೋಡು, ತಲೆ ಹಾಕೊಳ್ಳೋ. ಇದು ಗಾಂಧಿ ಚೌಕ್ ಮಾರ್ಕೆಟ್, ಬಿಜಾಪುರ್. ಎಷ್ಟು ಜನ ಇದ್ದಾರ ಬಿಜಾಪುರದವ್ರು ವಿಡಿಯೋ ನೋಡತ್ತಾರ. ಈಗ ಕಡ್ಲಿ ಪಲ್ಯ ಬರ್ತದ? ಕಡ್ಲಿ ಪಲ್ಯ ಈಗ ಬರ್ತದ?
ಬಂದದ ಎಲ್ಲ ಕಡೆ.
ಇವು ಮೆಣಸಿನ್ಕಾಯಿ ನೋಡಿ, ಜವಾರಿ ಮೆಣಸಿನ್ಕಾಯಿ. ಭಾಳ ಆಸೆ ಅದ್ರ ಪಲ್ಯ ತಿನ್ನಕ್ಕೆ, ಏನು ಮಾಡೋದು? ಕಡ್ಲಿ ಪಲ್ಯ ನೋಡಿ ಬಂದದ ಬಿಟ್ಟದಲ್ಲ ಈಗ. ಈ ಮೆಣಸಿನ್ಕಾಯಿ ತುಂಬ ಇಷ್ಟ ನನಗೆ. ಏನು ಮಾಡೋದು, ಬಂದು ಸರ್ತಿಗೊಮ್ಮೆ ನೋಡ್ಕೊಂಡು ಹೋಗ್ತೀನಿ, ತಿನ್ನಕ್ಕಾಗೋವಲ್ದು. ಭಾರಿ ಅಂದ್ರೆ ಭಾರಿ ಇಷ್ಟ ಅವು ನಂಗೆ. ಇವಾಗ ಇನ್ನೂ ಸ್ಟಾರ್ಟ್ ಆಗಕತ್ತೈತಿ ಮಾರ್ಕೆಟ್. ಬರ್ರಿ, ನಮ್ಮ ಬಿಜಾಪುರ ಗಾಂಧಿ ಚೌಕ್ ಫುಲ್ ತೋರಿಸ್ತೀನಿ ಹಂಗಾಯ್ತಂತ. ಸೌತೆಕಾಯಿ ನೋಡ್ರಿ, ನಮ್ಮ ಜವಾರಿ ಸೌತೆಕಾಯಿ, ಉತ್ತರ ಕರ್ನಾಟಕದ ಸೌತೆಕಾಯಿ ತೋತ.
ಹಾ.
ಸೌತೆಕಾಯಿ ತೋತಿ ಬಿಡಪ್ಪ, ನಾ ತಿನ್ನಲ್ಲ ತಿನ್ನಲ್ಲ. ಎಲ್ತಾನ ಅಲ್ತಾನ ಹೋಗ್ಬಿಡೋದೇ ನಡ್ಕೊ. ಟೈಮ್ ಆಯ್ತು, 9 ಗಂಟೆಗೆ ಬಾ ಅಂತ ಹೇಳ್ಯಾರ. 20 ನಿಮಿಷ ಅದ 9 ಗಂಟೆಗೆ. ಸುಮ್ಮ ಆಟಕ್ಕೆ ಹತ್ತಿ ಹೋಗ್ಬಿಡಮ್ಮ. ನೋಡೋಣ, ನಾಷ್ಟ ಅದು ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಬುತ್ತಿ ತಂದೀವಿ, ಹೋಗಿ ಊಟ ಮಾಡೋ ನಂತರ.
ಏನು ಇಲ್ಲ ಅಲ್ಲ, ರೋಡ್ನ ಎಲ್ಲ ಖಾಲಿ ಅದ. ಏನ್ ತೊಗೊಳೋದು? ನಡಿ ಹೋಗ್ಬಿಡ ಆಟೋಕ. ಎಲ್ಲಿ ಮಂಗಲ್ ಕಾರ್ಯ ಅದು ಕಾಣವಲ್ದಲ್ಲಿ ಇಲ್ಲಿ ಎಲ್ಲ ಆಗತ್ತೆ ಅದು ಗಾಂಧಿ ಚೌಕ್ನಾಗ ಹೊಸದಾಗಿ ಮಂಗಲ್ ಕಾರ್ಯ ಓಪನ್ ಆಗೈತಲ್ಲ ಅದು. ಓಕೆ, ನಾನು ನಡ್ಕೋತ ಹೊಂಟೀವಿ ಸದ್ಯ ದವಾಖಾನಿಗೆ. ನಿಮ್ಗೆ ಸಿದ್ದರಾಮೇಶ್ವರ ಗುಡಿನೂ ತೋರಿಸ್ತೀನಿ ಅಲ್ಲಿಗೆ. ಅದಕ್ಕಂತೇಳಿ ನಡ್ಕೋತ ಹೊಂಟೀವಿ, ಆಟೋಕ್ಕೆ ಹೋಗ್ಲಿಲ್ಲ. ಸಿದ್ದರಾಮೇಶ್ವರ ಗುಡಿ ತೋರ್ಸ ತಿಂತೀನಿ. ಯಾಕೆ ತಿನ್ನೋದು ತೋಳಿ ಕೇಳು. ಚಲೋ ಸಣ್ಣ ಅದಾವ ಜವಾರಿ. ಜವಾರಿ ಅಲ್ಲ ಅವು, ಬಾಳೆಹಣ್ಣು ತಗೋಬೇಕು.
ಅವು ಜವಾರಿ ರೀ, ಇವು
ಅವು ಜವಾರಿ ಅಂತ ಯಾರು ಹೇಳ್ತಾರೆ? ಇವು ಜವಾರಿ.
ಅವು ಜವಾರಿ.
ನಮ್ಮೂರ್ ಕಡೆ ಜವಾರಿ ಬೇರೆ ಬರ್ತಾವ.
60 ರೀ ಅವು 70.
ಯಾವ ಡಜನ್ಕ 10 ರೂಪಾಯಿ ಮಾರ್ತಾರ. ಅಂಡಾಗ 10 ರೂಪಾಯಿ ಮಾರ್ತಾರ. ಬಳಕೆನ ತೊಳಿಲ್ಲ ಈಗ. ಮುಂಜಾನೆ ಮುಂಜಾನೆ ರೇಟೇ ಭಾಳ ಹೇಳ್ತಾರೆ, ಈಗ ಕಮ್ಮಿ ಇರಲ್ಲ. ಸಾಯಂಕಾಲ ಅಥವಾ ಮಧ್ಯಾಹ್ನ ಹಂಗೆ ಬಂದ್ರೆ ರೇಟ್ ಸ್ವಲ್ಪ ಕಮ್ಮಿ ಇರ್ತೈತಿ. ಹೋಗುಣ್ರಿ ಫಸ್ಟ್, ಆಮೇಲೆ ನಿಮ್ಗೆ ಸಿದ್ದರಾಮೇಶ್ವರ ಗುಡಿ ಎಲ್ಲೈತೆ ಅಂತ ತೋರ್ಸ್ತೀನಿ. ನೋಡ್ರಿ, ಬಿಜಾಪುರಕ್ಕೆ ದೊಡ್ಡ BLD hospital. ಹೊರಗಿಂದ ಮಾಡ್ಬೇಕಂದೆಲ್ಲ ಸೆಕ್ಯೂರಿಟಿ ಎಲ್ಲ ನಿಂತ್ಕೊಂಡಿದ್ರು, ಬೈದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಹಾಗೆ ಬಂದ್ಬಿಟ್ಟೆ. ಏನ ಕಾವಿದು ಗ್ರಾಚಾರ ಭಗವಂತ ಅಂತ ಹೊಂಟಿದ್ದೀನಿ ಶಿವನೇ. ಏನಾಗುತ್ತೋ ಗೊತ್ತಿಲ್ಲ. ಅದು ಡವ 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 ಹೊಡ್ಕೊಳತೈತಿ. ಎಷ್ಟೇ ಧೈರ್ಯ ಇದ್ದರೂ ಹಾಸ್ಪಿಟ್ಲ್ ಅಂದ ತಕ್ಷಣ ಧೈರ್ಯ ಹೋಗೇ ಬಿಡ್ತೈತಿ ಮನುಷ್ಯನಿಗೆ. ಗೊತ್ತಿಲ್ಲ ಏನಾಗುತ್ತೋ, ನೋಡಬೇಕು.